ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಕೇಳಿದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಅಯ್ಯೋ, ಈ ಕಲ್ಲಿಗೆ ಇಷ್ಟೆಲ್ಲ ಶಕ್ತಿ ಇದೆಯಾ ಅಂತ ಹೇಳ್ಕೊಂಡು ಎಷ್ಟೋ ಜನರಿಗೆ ಇದರ ವಿಷಯನೇ ಗೊತ್ತಿಲ್ಲ. ಅದು ಯಾವುದು ಅಂತ ಹೇಳಿದರೆ, ನಾನು ಈ ಕಲ್ಲಿನ ಬಗ್ಗೆ ಮಾಹಿತಿ ನೀಡ್ತಾ ಇರೋದು. ಇದು ಯಾವ ರೀತಿ ಕೆಲಸ ಮಾಡ್ತದೆ ಅಂತ ಹೇಳಿದರೆ, ನಿಮಗೆ ಹಣ ಬರುವುದರಲ್ಲಿ ಇರುತ್ತೆ, ಆಯಿತಾ? ಎಲ್ಲರಿಗೂ ಕೂಡ ದೇವರು ಹಣ ಕೊಟ್ಟೇ ಕೊಡ್ತಾರೆ, ಕಷ್ಟ ಯಾವತ್ತೂ ಕೂಡ ಶಾಶ್ವತ ಅಲ್ಲ. ಆದರೆ ನಮ್ಗೆ ಏನಾಗುತ್ತೆ ಅಂತ ಹೇಳಿದರೆ, ಎಲ್ಲ ದಿಕ್ಕು ಕೂಡ ಬಂದಾಗಿರುತ್ತೆ, ಆಯಿತಾ? ಎಲ್ಲ ದಿಕ್ಕು ಬಂದಾಗಿರುವಾಗ ಏನಾಗುತ್ತೆ ಅಂತ ಹೇಳಿದರೆ, ನಮಗೆ ಹಣ ಯಾವ ದಿಕ್ಕಿನಿಂದ ಬರುತ್ತೆ ಅಥವಾ ಯಾವ ಕಡೆಯಿಂದ ಬರುತ್ತೆ ಅಂತ ಹೇಳ್ಕೊಂಡು ನಮಗೆ ಗೊತ್ತಾಗಿರುವುದಿಲ್ಲ. ಎಲ್ಲದೂ ಕೂಡ ಬ್ಲಾಕ್ ಆಗಿರುತ್ತಲ್ವ, ಆ ಕಾರಣದಿಂದ ಇದೇನು ಮಾಡುತ್ತೆ ಅಂತ ಹೇಳಿದರೆ, ನಿಮಗೆ ಉಂಟಲ್ಲ ಹಣ ಬರುವ ಬ್ಲಾಕ್ ಆಗಿರುವ ಜಾಗ ಉಂಟಲ್ಲ, ಅದನ್ನು ಓಪನ್ ಮಾಡಿ ಕೊಡುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ಹಣವನ್ನು ಮನೆಗೆ ಆಕರ್ಷಣೆ ಮಾಡುವ ಹಾಗೆ ಮಾಡುತ್ತೆ. ನಿಮ್ಮ ಮನೆಗೆ ಬರುವ ಮಹಾಲಕ್ಷ್ಮಿ ಮಾತ್ರ ಅಲ್ಲ, ಅಕಸ್ಮಾತ್ ಆಗಿ ಪಕ್ಕದ ಮನೆಗೆ ಬರುವಂತಹ ಮಹಾಲಕ್ಷ್ಮಿ ಕೂಡ ನಿಮ್ಮ ಮನೆಗೆ ಆಕರ್ಷಣೆ ಆಗಿ ನಿಮ್ಮ ಮನೆಗೆ ಬರುವ ಹಾಗೆ ಆಗುತ್ತೆ. ಅಂದರೆ ಹಣ, ಆಯ್ತಾ, ಬೇರೆಯವರಿಗೆ ಮನೆಗೆ ಹೋಗುವಂತಹ ಹಣ ಕೂಡ ನಿಮ್ಮ ಮನೆಗೆ ಆಕರ್ಷಣೆ ಮಾಡುವ ಶಕ್ತಿ ಇದೆ ಇದಕ್ಕೆ, ಕಲ್ಲಿಗೆ ಉಂಟು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ನೀವು ಕೇಳ್ಬೋದು ಯಾವ ರೀತಿಯಲ್ಲಿ, ಅದಂದರೆ ಪಕ್ಕದ ಮನೆಗೆ ಹಣ ಬರೋದು ನಮಗೆ ಹೇಗೆ ಸಿಗ್ತದೆ ಅಂತ ಹೇಳ್ಕೊಂಡು. ಇವಾಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದರೆ, ಇವಾಗ ಒಂದು ಹುಡುಗ ಅಥವಾ ಹುಡುಗಿಯನ್ನು ನೋಡಲಿಕ್ಕೆ ಯಾರಾದರೂ ಬರ್ತಾರೆ. ಆ ಹುಡುಗನ ಮನೆಯವರು ಅಥವಾ ಹುಡುಗಿ ಮನೆಯವರು ಉಂಟಲ್ಲ, ನಿಮ್ಮ ಮನೆಗೆ ಬರಬೇಕಾಗಿರುತ್ತೆ. ಆದರೆ ಏನಾಗುತ್ತೆ ಅಂತ ಹೇಳಿದರೆ, ಯಾವ ರೀತಿ ವಿಧಿ ಚೇಂಜ್ ಮಾಡುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಗೆ ಬರುವ ಬದಲು ಬೇರೆಯವರ ಮನೆಗೆ ಹೋಗ್ತಾರೆ ಅವರು. ಅಥವಾ ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಇಷ್ಟ ಆಗೋದಕ್ಕಿಂತ ಬೇರೆ ಮನೆಯ ಹುಡುಗಿ ಅಥವಾ ಹುಡುಗ ಅಥವಾ ಬೇರೆಯವರು ಇಷ್ಟ ಆಗ್ತಾರೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮನೆಗೆ ಬರುವ ಸಂಪತ್ತು ಉಂಟಲ್ಲ, ಅಂದರೆ ನಿಮ್ಮ ಮನೆಗೆ ಬರುವ ಹುಡುಗ ಅಥವಾ ಹುಡುಗಿ ಉಂಟಲ್ಲ, ಬೇರೆಯವರ ಮನೆಗೆ ಹೋಗುದಿಲ್ವಾ? ಅದೇ ರೀತಿ ಈ ಕಲ್ಲಿಗೂ ಕೂಡ ಅಷ್ಟೇ, ನಿಮ್ಮ ಮನೆಗೆ ಮಾತ್ರ ಅಲ್ಲ, ಬೇರೆಯವರ ಮನೆಗೆ ಬರುವ ಸಂಪತ್ತನ್ನು ಕೂಡ ನಿಮ್ಮ ಮನೆಗೆ ಎಳೆದುಕೊಂಡು ಬರುವ ಶಕ್ತಿಯನ್ನು ಹೊಂದಿದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿ, ಈ ಕಲ್ಲನ್ನು ಉಂಟಲ್ಲ ತಂತ್ರಶಾಸ್ತ್ರದಲ್ಲೂ ಕೂಡ ಬಳಸ್ತಾರೆ, ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಬಳಸ್ತಾರೆ. ಇದನ್ನು ನಾವು ಯಾವ ಥರ ಕರಿತೇವೆ ಅಂತ ಹೇಳಿದರೆ, ಹಿಂದಿಯಲ್ಲಿ ಫಿಟ್ಕರಿ ಅಂತ ಹೇಳ್ಕೊಂಡು ಹೇಳ್ತಾರೆ, ಮತ್ತು ಇಂಗ್ಲೀಷ್ನಲ್ಲಿ ಅಲಮ್ ಅಂತ ಹೇಳ್ಕೊಂಡು ಹೇಳ್ತಾರೆ, ಮತ್ತು ಕನ್ನಡದಲ್ಲಿ ಸ್ಫಟಿಕ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಈ ಕಲ್ಲು ಎಲ್ಲಿ ಸಿಗ್ತದೆ ಅಂತ ಹೇಳಿದರೆ, ದೇವಸ್ಥಾನದಲ್ಲಿ ದೇವರದ್ದು ಪೂಜೆ ಎಲ್ಲ ಮಾಡುವ ಐಟಮ್ ಮಾರ್ತಾರೆ ನೋಡಿ, ದೇವಸ್ಥಾನದ ಹೊರಗಡೆ ಆಗಲಿ ಅಥವಾ ದೇವರದ್ದು ಎಲ್ಲ ಪೂಜೆ ಮಾಡುವ ಐಟಮ್ಸ್ ಎಲ್ಲ, ಕುಂಕುಮ, ಅರಶಿನ ಅದೆಲ್ಲ ಮಾರ್ತಾರೆ ನೋಡಿ, ಊದಿನ ಕಡ್ಡಿ, ಬೇರೆ ದೇವರಿಗೆ ಬೇಕಾದೆಲ್ಲ ಐಟಮ್. ಅಂತಹ ಜಾಗದಲ್ಲಿ ನಿಮಗೆ ಇದು ಸ್ಫಟಿಕದ ಕಲ್ಲು ಕೊಡಿ ಅಂತ ಹೇಳಿದರೆ ಕೊಡ್ತಾರೆ. ಇದಕ್ಕಿಂತ ಜಾಸ್ತಿ ಇರುವುದಿಲ್ಲ, ಆಯಿತಾ? ನೀವು ತುಂಬ ಹಣ ಕೊಡಬೇಕು ಅಂತ ಹೇಳ್ಕೊಂಡಿಲ್ಲ. ಒಂದು ಅವರು ಈ ಒಂದು ಕಲ್ಲಿಗೆ ಉಂಟಲ್ಲ ಇಷ್ಟು ಅಂತ ಹೇಳ್ಕೊಂಡು ತಗೊಳ್ತಾರೆ. ಒಂದು 10 ರೂಪಾಯಿ 15 ರೂಪಾಯಿ ಅಷ್ಟೇ ಆಗೋದು, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ. ನೀವು ಈ ಕಲ್ಲನ್ನು ಉಂಟಲ್ಲ ದಯವಿಟ್ಟು ತೆಗೆದುಕೊಂಡು ಮನೆಗೆ ಬನ್ನಿ, ಶುಕ್ರವಾರದ ದಿವಸ ಮನೆಗೆ ತಗೊಬನ್ನಿ, ನಿಮಗೆ ಹಣ ಆಕರ್ಷಣೆ ಆಗಬೇಕಲ್ಲ. ನೋಡಿ, ಈ ಕಲ್ಲಿಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿದರೆ, ತಾಂತ್ರಿಕರು ಮತ್ತು ಪಂಡಿತರು ಮತ್ತು ಆಸ್ಟ್ರಾಲಜರ್ ಇಲ್ವಾ, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಇದ್ರದ್ದೊಂದು ಚಿಕ್ಕ ತುಂಡನ್ನು ಸದಾ ಅವರ ಬ್ಯಾಗ್ನಲ್ಲಿ ಅಥವಾ ಪರ್ಸ್ನಲ್ಲಿ ಇಟ್ಕೊಂಡಿರ್ತಾರಂತೆ. ಯಾಕಂತ ಹೇಳಿದರೆ ಹಣ ಆಕರ್ಷಣೆ ಆಗಬೇಕು ಅಂತ.
ಅವರಿಗೆ ಹಣ ಜಾಸ್ತಿ ಬರಬೇಕು ಅಂತ ಹೇಳ್ಕೊಂಡು. ಆದ್ರಿಂದಲೇ ನೋಡಿ, ನೀವು ಯಾವ ತಾಂತ್ರಿಕನಾಗಲಿ ಅಥವಾ ಯಾವುದೇ ಜ್ಯೋತಿಷ್ಯರಾಗಲಿ ಅಥವಾ ಯಾವುದೇ ಪಂಡಿತರಾಗಲಿ ಅವರ ಹತ್ರ ನೋಡಿ ಸದಾ ಹಣ ಇರುತ್ತೆ. ಯಾವ ಕಾರಣಕ್ಕೂ ಕೂಡ ಅವರ ಹತ್ರ ಹಣ ಖಾಲಿ ಆಗೋದಿಲ್ಲ. ದೊಡ್ಡ ದೊಡ್ಡ ಓದಿದವರ ಹತ್ರ ಹಣ ಖಾಲಿ ಆಗ್ಬೋದು, ಆದರೆ ಇಂಥವರ ಬಳಿ ಉಂಟಲ್ಲ ಯಾವತ್ತೂ ಹಣ ಇರುತ್ತೆ. ಯಾಕೆ ಅಂತ ಹೇಳಿದರೆ ಈ ಕಲ್ಲು ಅವರ ಹತ್ರ ಇರುತ್ತೆ, ಅದು ಆಕರ್ಷಣೆ ಮಾಡ್ತಾ ಇರುತ್ತೆ. ಆದ್ದರಿಂದ ನಾನು ಹೇಳ್ತಾ ಇರೋದು, ದಯವಿಟ್ಟು ಶುಕ್ರವಾರದ ದಿವಸ ಈ ಒಂದು ಕಲ್ಲನ್ನು ಖರೀದಿ ಮಾಡಿಕೊಂಡು ಬನ್ನಿ. ಮತ್ತು ನಿಮಗೆ ಲಕ್ಷ್ಮೀ ಪೂಜೆಯ ಫಲ ಬೇಗ ಸಿಗಬೇಕಂತ ಹೇಳಿದ್ರೆ, ಅಂದರೆ ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಲಕ್ಷ್ಮೀ ಪೂಜೆ ಮಾಡ್ತಾರೆ, ಎಲ್ಲರೂ ಕೂಡ ಲಕ್ಷ್ಮೀ ಪೂಜೆ ಮಾಡ್ತಾರೆ, ತುಂಬ ಅಲ್ಲ ಎಲ್ಲರೂ ಕೂಡ. ಲಕ್ಷ್ಮಿ ಎಲ್ಲರಿಗೂ ಬೇಕಲ್ವಾ, ಎಲ್ಲರೂ ಕೂಡ ಪೂಜೆ ಮಾಡ್ತಾರೆ, ಆದರೆ ಲಕ್ಷ್ಮಿ ಒಲಿಯುವುದಿಲ್ಲ ಆಯಿತಾ. ನಿಮಗೆ ಲಕ್ಷ್ಮಿ ಬೇಗ ಒಲಿಬೇಕಂತ ಹೇಳಿದರೆ ಈ ಕಲ್ಲಿನಿಂದ ಉಂಟಲ್ಲ, ನಾವು ಒಂದು ತಂತ್ರ ಮಾಡಿದರೆ ಉಂಟಲ್ಲ, ಲಕ್ಷ್ಮಿ ಕೂಡ ಬೇಗ ಒಲಿತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದನ್ನೆಲ್ಲ ನಾನು ನಿಮಗೆ ಹೇಳಿಕೊಡ್ತೇನೆ, ಏನೆಲ್ಲ ಮಾಡಬೇಕು ಅಂತ ಹೇಳ್ಕೊಂಡು. ಬೇರೆಯವರಿಗೆ ಮನೆಗೆ ಬರುವಂತಹ ಲಕ್ಷ್ಮಿಯನ್ನು ನಿಮ್ಮ ಮನೆಗೆ ಆಕರ್ಷಣೆ ಮಾಡ್ಕೊಳ್ಳೋದು ಹೇಗೆ, ನಿಮ್ಮ ಮನೆಯಲ್ಲೇ ಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲೇ ನೆಲೆಸುವ ಹಾಗೆ ಮಾಡುವುದು ಹೇಗೆ, ನಿಮ್ಮ ಪರ್ಸ್ ಯಾವತ್ತೂ ಖಾಲಿ ಆಗದೇ ಇರುವ ಹಾಗೆ ಮಾಡುವುದು ಹೇಗೆ, ಎಲ್ಲ ತಂತ್ರವನ್ನು ನಾನು ಹೇಳಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೆಂತ ಮಾಡಬೇಕು ಅಂತ ಹೇಳಿದ್ರೆ ಈ ವಿಡಿಯೋವನ್ನು ಕೊನೆ ತನಕ ನೋಡಬೇಕು. ಯಾಕಂತ ಹೇಳಿದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆ ಇರುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಜೀವನ ಒಂದೇ ಥರ ಇರುವುದಿಲ್ಲ. ನಮ್ಮ ಐದು ಬೆರಳು ನೋಡಿ ಹೇಗೆ ಒಂದೇ ರೀತಿಯಲ್ಲಿ ಇರುವುದಿಲ್ಲ, ಒಂದೊಂದು ಒಂದೊಂದು ರೀತಿಯಲ್ಲಿ ಇರ್ತದಲ್ಲ, ಅದೇ ರೀತಿಯಲ್ಲಿ ಕಷ್ಟ ಕೂಡ ಹಾಗೆ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಇರುವುದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಕಷ್ಟ ಇರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆ ಇರುತ್ತೆ. ಆದ್ರಿಂದ ವಿಡಿಯೋ ಕೊನೆ ತನಕ ನೋಡಿ, ಆ ಸಮಸ್ಯೆ ನಿಮಗೆ ಇದ್ರೆ ಉಂಟಲ್ಲ, ನೀವು ಆ ಥರದ್ದು ಪ್ರಯೋಗ ಮಾಡಿ ಆಯಿತಾ. ಮತ್ತೆ ಎಲ್ಲರೂ ಕೂಡ ಒಂದೇ ಪ್ರಯೋಗ ಮಾಡಲಿಕ್ಕೆ ಹೋಗ್ಬಿಡಿ, ಒಬ್ಬೊಬ್ಬರಿಗೆ ನಾನು ಒಂದೊಂದು ಹೇಳಿಕೊಡ್ತೇನೆ. ನೋಡಿ, ಈ ಕಲ್ಲು ಯಾವುದಕ್ಕೆಲ್ಲ ಉಪಯೋಗ ಮಾಡಬಹುದು ಅಂತ ಹೇಳಿದ್ರೆ, ನಿಮಗೆ ಕೆಲಸ ಸಿಗಬೇಕಾದ್ರೆ, ಹೊಸ ಕೆಲಸ ಸಿಗಬೇಕು, ಅಥವಾ ನೀವು ಇಂಟರ್ವ್ಯೂ ಹೋಗ್ತಿದ್ದೀರಾ ಆ ಕೆಲಸ ಸಿಗಬೇಕು, ನೀವು ಇಷ್ಟಪಟ್ಟ ಕೆಲಸ ಸಿಗಬೇಕು ಅಂತ ಹೇಳಿದ್ರೆ. ಎರಡನೇದು ಏನಂತ ಹೇಳಿದ್ರೆ, ನಿಂತಿರುವ ವ್ಯಾಪಾರ ಸರಿಯಾಗಿ ನಡಿಬೇಕು ಅಂತ ಹೇಳ್ಕೊಂಡು, ಅಂದರೆ ಬಿಸ್ನೆಸ್ ಎಲ್ಲ ಲಾಸ್ ಆಗಿದ್ರೆ, ನಿಮ್ಮ ವ್ಯಾಪಾರ ಎಲ್ಲಾದರೂ ಲಾಸ್ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದ್ರೆ ಆ ವ್ಯಾಪಾರ ಸರಿ ಮಾಡಲಿಕ್ಕೆ ಕೂಡ ಈ ಕಲ್ಲನ್ನು ಉಪಯೋಗಿಸ್ಬೋದು. ಮೂರನೇದು ಏನಂತ ಹೇಳಿದ್ರೆ, ಹಣ ಆಕರ್ಷಣೆ ಆಗಲಿಕ್ಕೆ, ಹಣ ನಿಮಗೆ ಬರಲಿಕ್ಕೆ ಕೂಡ ಈ ಕಲ್ಲನ್ನು ಉಪಯೋಗಿಸ್ಬೋದು. ನಾಲ್ಕನೇದು ಏನಂತ ಹೇಳಿದರೆ, ಮನೆಯಲ್ಲಿ ದರಿದ್ರ ಜಾಸ್ತಿ ಆಗಿದ್ರೆ ಕೂಡ ಈ ಕಲ್ಲನ್ನು ಉಪಯೋಗಿಸ್ಬೋದು. ಐದನೇದು ಏನಂತ ಹೇಳಿದರೆ, ನಿಮಗೆ ಸೌಭಾಗ್ಯವನ್ನು ತಂದುಕೊಡಲು ಕೂಡ ಈ ಕಲ್ಲನ್ನು ಉಪಯೋಗಿಸ್ಬೋದು. ಆರನೇದು ಏನಂತ ಹೇಳಿದರೆ, ಲಕ್ಷ್ಮಿ ಮಹಾಲಕ್ಷ್ಮಿ ಆಶೀರ್ವಾದ ಸದಾ ನಿಮ್ಮ ಮನೆಯಲ್ಲಿ ಇರಬೇಕು, ನಿಮ್ಮ ಮೇಲೆ ಇರಬೇಕು ಅಂತ ಹೇಳಿದ್ರು ಕೂಡ ಈ ಕಲ್ಲನ್ನು ಉಪಯೋಗಿಸಬಹುದು. ನೀವು ಫಸ್ಟ್ ಮಾಡಬೇಕಾದ ಕೆಲಸ ಏನಂತ ಹೇಳಿದರೆ, ಒಂದು ಅರ್ಧ kg ಅಥವಾ 1 kg ಆಗುವಷ್ಟು ಸ್ಫಟಿಕದ ಕಲ್ಲನ್ನು ತಗೊಬನ್ನಿ, ಆಲಮನ್ನು ತಗೊಬನ್ನಿ ಆಯಿತಾ. ಏನು ಮಾಡಿ ಅಂತ ಹೇಳಿದರೆ, ತಂದ ಕೂಡಲೇ ಮನೆಗೆ ಆಯಿತಾ, ತಂದು ಒಂದು ದೊಡ್ಡ ಕಲ್ಲನ್ನು ಉಂಟಲ್ಲ, ಅಂದರೆ ನಿಮಗೆ 1 kg ಅಂತ ಹೇಳಿದ್ರೆ ಸುಮಾರು ಕಲ್ಲು ಸಿಗ್ತದೆ, ಅದರಲ್ಲೇ ದೊಡ್ಡ ಸೈಜಿದ್ದು ಕಲ್ಲನ್ನು ತಗೊಂಡು ಅದನ್ನು ಏನು ಮಾಡಿ ಅಂತ ಹೇಳಿದ್ರೆ ಕುಟ್ಟಿ ಚಂದ ಮಾಡಿ ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡಿಕೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಏನು ಮಾಡ್ತೀರಾ ಅಂತ ಹೇಳಿದರೆ, ಪ್ರತಿದಿನ ಹೊಸ್ತಿಲು ಬರಿತೀರ ನೋಡಿ, ಹೊಸ್ತಿಲು ಬರುವಾಗ ಉಂಟಲ್ಲ ಒಂದು ರಂಗೋಲಿ ಪೌಡ್ರದ್ದು ಡಬ್ಬಿಯನ್ನು ಇಟ್ಕೊಂಡಿರ್ತೀರ. ಆ ಡಬ್ಬಿಯ ಹತ್ತಿರದಲ್ಲಿ ಉಂಟಲ್ಲ ಏನು ಮಾಡಿ ಅಂತ ಹೇಳಿದ್ರೆ, ಇದ್ರದ್ದು ಪೌಡ್ರ್ ಕೂಡ ಇಟ್ಕೊಳ್ಳಿ ಆಯಿತಾ. ಇದನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದ್ರದ್ದು ಪುಡಿ ಕೂಡ ಇಟ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ, ರಂಗೋಲಿ ಹಾಕ್ಲಿಕ್ಕಲ್ಲ. ನೀವೇನು ಮಾಡಬೇಕು ಅಂತ ಹೇಳಿದರೆ, ಪ್ರತಿದಿನ ಉಂಟಲ್ಲ ರಂಗೋಲಿ ಹಾಕಿ ನೀವು ನಿಮ್ಮ ಮನೆ ಒಳಗಡೆ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಈ ಕಲ್ಲಿನ ಪುಡಿ ಉಂಟಲ್ಲ, ಅಂದರೆ ಸ್ಫಟಿಕದ ಕಲ್ಲಿನ ಪುಡಿಯನ್ನು ನಿಮ್ಮ ಇದು ಮ್ಯಾಟ್ ಉಂಟಲ್ಲ, ನೀವು ಅಂದರೆ ಮನೆ ಒಳಗಡೆ ಬರಬೇಕಾದ್ರೆ ಮ್ಯಾಟ್ ಇಟ್ಟಿರ್ತೀರಲ್ಲ, ಎಲ್ಲರ ಮನೆಯಲ್ಲಿ ಕಾಲು ಒರೆಸ್ಕೊಳ್ಳಿಕ್ಕೆ ಅಂತ ಹೇಳ್ಕೊಂಡು ಮ್ಯಾಟ್ ಇಟ್ಟಿರ್ತಾರೆ. ಆ ಮ್ಯಾಟ್ ಕೆಳಗಡೆ ಈ ಕಲ್ಲಿನ ಪುಡಿಯನ್ನು ಹಾಕಿ, ಕಲ್ಲಿನ ಪುಡಿಯನ್ನು ಹಾಕಿ ಉಂಟಲ್ಲ ಅದ್ರ ಮೇಲೆ ಮ್ಯಾಟ್ ಹಾಕಿ. ಯಾಕೆ ಅಂತ ಹೇಳಿದರೆ ಯಾವುದೇ ನೆಗೆಟಿವ್ ಎನರ್ಜಿ ಆಗಲಿ, ಯಾವುದೇ ಕೆಟ್ಟ ಮನುಷ್ಯರಾಗಲಿ, ಯಾರೇ ವಾಮಾಚಾರದ ಪ್ರಯೋಗ ಮಾಡಿದರು, ಏನೇ ಮಾಡಿದರೂ ಕೂಡ ನಿಮ್ಮ ಮನೆಯ ಮುಖ್ಯದ್ವಾರದಿಂದನೇ ಒಳಗಡೆ ಬರಬೇಕಲ್ವಾ. ಮಹಾಲಕ್ಷ್ಮಿ ಬರುವುದಾದರೆ ಅದೇ ಜಾಗದಿಂದನೇ ಒಳಗಡೆ ಬರಬೇಕು. ಜ್ಯೇಷ್ಠ ದೇವಿ ಅಂದರೆ ದರಿದ್ರ ಲಕ್ಷ್ಮಿ ಬರಬೇಕಾದ್ರೂ ಅದೇ ಇದು ಜಾಗದಿಂದ ಬರಬೇಕು. ನಿಮಗೆ ಯಾರಾದರೂ ಕೆಟ್ಟದು ಬಯಸ್ತಿದ್ದಾರೆ, ನಿಮಗೆ ಕೆಟ್ಟದು ಮಾಡಲಿಕ್ಕೆ ಎಣಿಸ್ತಿದ್ದಾರೆ ಅಂತ ಹೇಳ್ಕೊಂಡು ಅವರಾದರೂ ಕೂಡ ಆಯಿತಾ, ನಿಮ್ಮ ಮನೆ ನೋಡಿಕೊಂಡೆಲ್ಲ ಹೋಗಿ ಉಂಟಲ್ಲ, ಕೆಟ್ಟ ಕಣ್ಣಿನ ದೃಷ್ಟಿ ಹಾಕುವವರು ಬರೋದಾದರೂ ಕೂಡ ಅದೇ ಇದು ಜಾಗದಿಂದ ಬರಬೇಕು. ಯಾರು ಬರೋದಾದರೂ ಮುಖ್ಯ ದ್ವಾರದಿಂದ ಬರಬೇಕಲ್ಲ. ನೀವು ಮ್ಯಾಟ್ ಕೆಳಗಡೆ ಇದ್ರದ್ದು ಪೌಡ್ರ್ ಹಾಕಿದರೆ ಏನು ಮಾಡುತ್ತೆ ಅಂತ ಹೇಳಿದರೆ, ಆ ಮ್ಯಾಟ್ ಕೆಳಗಡೆನೇ ಏನು ಮಾಡುತ್ತೆ ಅಂತ ಹೇಳಿದರೆ ಈ ಕಲ್ಲುಂಟಲ್ಲ, ಆ ಕೆಟ್ಟ ಶಕ್ತಿಯನ್ನು ಎಳ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಆಯಸ್ಕಾಂತದ ರೀತಿಯಲ್ಲಿ, ಆಯಿತಾ. ಎಳ್ಕೊಂಡು ಏನು ಮಾಡುತ್ತೆ ಅಂತ ಹೇಳಿದ್ರೆ ಅದ್ರ ಜೊತೆಗೆ ಎಳ್ಕೊಳ್ಳುತ್ತೆ. ನಿಮ್ಮ ಮನೆ ಒಳಗಡೆ ಎಲ್ಲ ಪ್ರವೇಶ ಮಾಡದೇ ಇರುವ ಥರ ಸ್ಫಟಿಕ ನಿಮಗೆ ರಕ್ಷಣೆ ಮಾಡುತ್ತೆ. ಮಾರನೇ ದಿವಸ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಬೆಳಿಗ್ಗೆ ಎದ್ದು ಕೂಡಲೇ ನೀವು ಪುನಃ ರಂಗೋಲಿ ಇಡ್ತೀರಲ್ಲ, ರಂಗೋಲಿ ಇಡೋದಕ್ಕಿಂತ ಮುಂಚೆ ಈ ಮ್ಯಾಟ್ ಕೆಳಗಡೆ ಇರುವ ಕಲ್ಲನ್ನು ಚಂದ ಮಾಡಿ ಇದು ಪೊರಕೆಯಿಂದನೇ ಗುಡಿಸಿ, ಮತ್ತು ಬಟ್ಟೆಯಿಂದೆಲ್ಲ ಗುಡಿಸೋದು ಬೇಡ. ಅಂದರೆ ಕೆಟ್ಟದು ಎನರ್ಜಿ ಅದರಲ್ಲಿ ತುಂಬಿರ್ತದಲ್ಲ, ಆ ಕಾರಣದಿಂದ ನೀವು ಮ್ಯಾಟನ್ನು ಉಂಟಲ್ಲ ಮನೆ ಹೊರಗಡೆ ಬೇಕಾದರೆ ಹಾಕ್ಕೋಬೋದು, ಮನೆ ಹೊರಗಡೆ ಇಟ್ಕೊಳ್ಳಿಕ್ಕೆ ಜಾಗ ಇಲ್ಲ ಅಂತ ಹೇಳ್ಕೊಂಡಾದರೆ ಮನೆಯ ಒಳಗಡೆ ಬೇಕಾದರೆ ಮ್ಯಾಟ್ ಇಟ್ಕೊಳ್ಬೋದು. ಚಂದ ಮಾಡಿ ಗುಡಿಸಿ ಉಂಟಲ್ಲ ಅದನ್ನು ಹೊರಗಡೆ ಎಸೆದು ಬನ್ನಿ. ಮತ್ತು ಮಾರನೇ ದಿವಸ ಪುನಃ ಉಂಟಲ್ಲ ನೀವು ರಂಗೋಲಿ ಬಿಟ್ಟು ಬರುವಾಗ ಉಂಟಲ್ಲ ಪುನಃ ಅದನ್ನು ಮಾಡಿ. ಪ್ರತಿದಿನ ಈ ರೀತಿ ಮಾಡ್ತಾ ಬನ್ನಿ. ಆವಾಗ ನಿಮ್ಮ ಮನೆಯಲ್ಲಿ ಯಾವುದು ಕೂಡ ಕೆಟ್ಟ ಎನರ್ಜಿ ಇರುವುದಿಲ್ಲ, ಯಾರ ಕೆಟ್ಟ ಕಣ್ಣಿನ ಕೂಡ ದೃಷ್ಟಿ ನಿಮ್ಮ ಮೇಲೆ ಬೀಳುವುದಿಲ್ಲ. ಯಾಕಂತ ಹೇಳಿದರೆ ಇದೆಲ್ಲ ಉಂಟಲ್ಲ ಅದನ್ನು ಎಳ್ಕೊಳ್ತಾ ಇರುತ್ತೆ ಮ್ಯಾಗ್ನೆಟ್ ಥರ. ನೋಡಿ, ನಿಮಗೆ 4 ಮಹಾ ಉಪಯೋಗವನ್ನು ಹೇಳಿಕೊಡ್ತೇನೆ ಈ ಕಲ್ಲು, ಆಯಿತಾ. 4 ಉಪಯೋಗ, ಆ ಉಪಯೋಗ ಉಂಟಲ್ಲ ನೀವು ಮಾಡಿದರೆ ಯಾವತ್ತೂ ಕೂಡ ನಿಮಗೆ ಮಹಾಲಕ್ಷ್ಮಿ ಮನೆ ಬಿಟ್ಟು ಹೋಗುವುದಿಲ್ಲ. ಅದು ಫಸ್ಟ್ ಉಪಯೋಗ ಏನಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಉಂಟಲ್ಲ ದುರ್ಭಾಗ್ಯ ನೆಲೆಸಿದೆ ಅಂತ ಹೇಳ್ಕೊಂಡಾದರೆ, ಆಯಿತಾ, ದೌರ್ಭಾಗ್ಯ ನೆಲೆಸಿದೆ, ದುರ್ಭಾಗ್ಯ ನೆಲೆಸಿದೆ ಅಂತ ಹೇಳಿದರೆ ಅದರಿಂದ ಮುಕ್ತಿ ಪಡಿಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದರೆ, ಈ ಕೆಲಸವನ್ನು ಮಂಗಳವಾರ ದಿವಸ ಮಾಡಿ. ಏನಂತ ಹೇಳಿದರೆ, ಒಂದು ಕೆಂಪು ಬಣ್ಣದ ಬಟ್ಟೆ ತಗೊಳ್ಳಿ, ಆಯಿತಾ. ಪ್ಲೇನ್ ಆಗಿರುವ ಕೆಂಪು ಬಣ್ಣದ ಬ್ಲೌಸ್ ಪೀಸ್ ಆದರೂ ಕೂಡ ಪರವಾಗಿಲ್ಲ. ಕೆಂಪು ಬಣ್ಣದ ಬಟ್ಟೆ ತಗೊಂಡು ಅದರಲ್ಲಿ ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಮನೆಯಿಂದನೇ ಹೋಗುವಾಗನೇ ಈ ಕೆಲಸ ಮಾಡಿ. ಅದರಲ್ಲಿ ಏನು ಮಾಡಿ ಅಂತ ಹೇಳಿದ್ರೆ ಸ್ಫಟಿಕವನ್ನು, ಆಯಿತಾ, ನೀವು ಇಷ್ಟು ದೊಡ್ಡದು ಇಟ್ಕೊಳ್ಬೇಕಂತ ಇಲ್ಲ, ಒಂದು ಪುಟ್ಟ ಸ್ಫಟಿಕ ಆದರೂ ಕೂಡ ಪರವಾಗಿಲ್ಲ. ಏನು ಮಾಡಿ ಅಂತ ಹೇಳಿದರೆ ಸ್ಫಟಿಕವನ್ನು ಆ ಕೆಂಪು ಬಟ್ಟೆಯಲ್ಲಿ ಮೂಟೆ ಕಟ್ಕೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ಅಂದರೆ ಪೋಟ್ಲಿ ಕಟ್ಟಿ ಏನು ಮಾಡಬೇಕು ಅಂತ ಹೇಳಿದರೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕು. ಅದನ್ನು ಇದು ಹಿಡ್ಕೊಂಡು ಹೋಗುವಾಗ ಏನು ಮಾಡಬೇಕು ಅಂತ ಹೇಳಿದರೆ, ಅದ್ರ ಜೊತೆಗೆ ಬರೀ ಕೆಂಪು ಬಟ್ಟೆ ಮತ್ತು ಸ್ಫಟಿಕ ಮಾತ್ರ ಅಲ್ಲ, ಎಳ್ಳೆಣ್ಣೆ ದೀಪ ದೇವಸ್ಥಾನದಲ್ಲಿ ಹಚ್ಚಿದರೆ ತುಂಬ ಒಳ್ಳೆಯದು. ನಿಮಗೆ ಎಳ್ಳೆಣ್ಣೆ ದೀಪ ಎಲ್ಲ ಕಡೆ ಹಚ್ಚಲಿಕ್ಕೆ ಸಿಗುವುದಿಲ್ಲ ಅಂತ ಹೇಳಿದರೆ ಎಳ್ಳು ಬತ್ತಿಯನ್ನು ಬೇಕಾದರೆ ಹಚ್ಬೋದು, ಆಯಿತಾ. ಅಂದರೆ ಆಂಜನೇಯನ ದೇವಸ್ಥಾನಕ್ಕೆ ಮಂಗಳವಾರದ ದಿನ. ಅದರ ನಂತರ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಈ ಸ್ಫಟಿಕ ಅಂದರೆ ಕಲ್ಲನ್ನು ಉಂಟಲ್ಲ, ಸ್ಫಟಿಕದ ಕಲ್ಲನ್ನು ಕೆಂಪು ಬಟ್ಟೆಯಲ್ಲಿ ಇಟ್ಕೊಂಡಿರಲ್ಲ, ನೋಡಿ, ಎರಡೂ ಕೈಯಲ್ಲಿ ಕಲ್ಲನ್ನು ಹಿಡ್ಕೊಂಡು ಕೆಂಪು ಬಟ್ಟೆಯಲ್ಲಿ ಸುತ್ತಿರ್ತೀರಲ್ಲ, ಅದನ್ನು ಹಿಡ್ಕೊಂಡು ನೀವು ಆಂಜನೇಯ ದೇವಸ್ಥಾನದಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ಕೂತ್ಕೊಂಡು, ಬೇಕಾದರೆ ನಿಂತ್ಕೊಂಡು ಕೂಡ ಮಾಡ್ಬೋದು. ತುಂಬ ಜನ ಇದ್ದಾರೆ ಅಂತ ಹೇಳಿದ್ರೆ ನಿಮಗೆ ನಿಲ್ಲಿಕ್ಕೆಲ್ಲ ಬಿಡುವುದಿಲ್ಲ. ಕೂತ್ಕೊಂಡು ಏನು ಮಾಡಿ ಅಂತ ಹೇಳಿದರೆ 108 ಸಲ ಆಂಜನೇಯನ ಬೀಜ ಮಂತ್ರವನ್ನು ಪಠಿಸಬೇಕು. ಯಾಕೆ ಅಂತ ಹೇಳಿದ್ರೆ 108 ಅಂತ ಹೇಳಿದ್ರೆ ಆಂಜನೇಯನಿಗೆ ತುಂಬ ಪ್ರೀತಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಇದನ್ನು 108 ಸಲ ಹಿಡ್ಕೊಂಡು ಕಣ್ಣು ಮುಚ್ಚಿ ಅಥವಾ ಕಣ್ಣು ಬಿಟ್ಕೊಂಡಾದ್ರೂ ಕೂಡ ಪರವಾಗಿಲ್ಲ, ಏನು ಮಾಡಬೇಕು ಅಂತ ಹೇಳಿದ್ರೆ ಮಂತ್ರವನ್ನು ಹೇಳಬೇಕು. ಆ ಮಂತ್ರ ಯಾವುದು ಅಂತ ಹೇಳಿದ್ರೆ ಓಂ ಹನುಮತೇ ನಮಃ, ಓಂ ಹನುಮತೇ ನಮಃ, ಓಂ ಹನುಮತೇ ನಮಃ ಅಂತ ಹೇಳ್ಕೊಂಡು 108 ಸಲ ಹೇಳಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ ಈ ಕಲ್ಲನ್ನು ನೀವು ತಗೊಂಡು ಮನೆಗೆ ಬರಬೇಕು. ನೀವು ಮನೆಗೆ ಬಂದು ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಸದಾ ಯಾವ ಜಾಗದಲ್ಲಿ ಇರ್ತೀರ ನೋಡಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಜಾಸ್ತಿ ಬೆಡ್ರೂಮಲ್ಲೇ ಇರ್ತಾರೆ, ಕೆಲವರು ಜಾಸ್ತಿ TV ನೋಡಿಕೊಂಡು ಅಥವಾ ಮೊಬೈಲ್ ನೋಡಿಕೊಂಡು ಲಿವಿಂಗ್ ರೂಮಲ್ಲೇ ಇರ್ತಾರೆ. ಹೆಣ್ಣು ಮಕ್ಕಳಾದರೆ ಅಡುಗೆ ಮನೆಯಲ್ಲೇ ಜಾಸ್ತಿ ಇರ್ತಾರೆ. ನಿಮಗೆ ಗೊತ್ತುಂಟು ಯಾವ ಯಾವ ಜಾಗದಲ್ಲಿ ನೀವು ಜಾಸ್ತಿ ಇರ್ತೀರ ಅಂತ ಹೇಳ್ಕೊಂಡು ನಿಮಗೆ ಗೊತ್ತುಂಟಲ್ಲ, ಅಂತಹ ಜಾಗದಲ್ಲೇ ಇದನ್ನು ಯಾವುದಾದ್ರೂ ಒಂದು ಜಾಗದಲ್ಲಿ ಇಡಿ. ಆವಾಗ ಏನು ಮಾಡುತ್ತಂತ ಹೇಳಿದರೆ ಈ ಕಲ್ಲು ಉಂಟಲ್ಲ, ನಿಮ್ಮ ಕೆಟ್ಟ ಎನರ್ಜಿಯನ್ನೆಲ್ಲ ಆಕರ್ಷಣೆ ಮಾಡುತ್ತೆ, ನಿಮಗೆ ಶುಭ ಆಗುವ ಹಾಗೆ ಮಾಡುತ್ತೆ. ಅಂದರೆ ನಿಮ್ಮ ಕೆಟ್ಟದೆಲ್ಲ ಇದನ್ನು ಅದು ಎಳ್ಕೊಳ್ತದೆ ಇದು, ಆಯಿತಾ? ನಿಮಗೆ ಏನೆಲ್ಲ ಗ್ರಹಚಾರ ಉಂಟು ನೋಡಿ, ಅದನ್ನೆಲ್ಲ ದೌರ್ಭಾಗ್ಯ ಉಂಟು, ಏನೆಲ್ಲ ತೊಂದರೆ ಉಂಟು ನೋಡಿ, ಅದೆಲ್ಲ ಎಳ್ಕೊಂಡು ನಿಮಗೆ ಒಳ್ಳೆದಾಗುವ ಹಾಗೆ ಮಾಡುತ್ತೆ. ನೀವು ಇದನ್ನು ಬಿಸ್ನೆಸ್ ಮಾಡುವ ಜಾಗದಲ್ಲಿ ಬೇಕಾದರೆ ಇಟ್ಕೋಬೋದು, ಆಯಿತಾ? ಸೇಮ್ ನಾನು ಹೇಳಿದೆ ನೋಡಿ, ದೌರ್ಭಾಗ್ಯ ಜಾಸ್ತಿ ಉಂಟು, ಗ್ರಹಚಾರ ಜಾಸ್ತಿ ಉಂಟು ಅಂತ ಹೇಳ್ಕೊಂಡಾದರೆ ನೀವು ಬಿಸ್ನೆಸ್ ಮಾಡುವವರಾದರೆ ಆ ಜಾಗದಲ್ಲಿ ನೀವು ಇರಬೇಕು ಮಾತ್ರ. ಯಾವ ಜಾಗದಲ್ಲಿ ಇರ್ತೀರ ನೋಡಿ ಆ ಜಾಗದಲ್ಲಿ ಇಟ್ಕೊಳ್ಳಿ ಇದನ್ನು. ಎರಡನೇದು ಏನಂತ ಹೇಳಿದರೆ, ನಿಮ್ಮ ಗಂಡ ಬೇರೆ ಹೆಂಗಸನ್ನೇ ಸಹವಾಸ ಮಾಡ್ತಾ ಇದ್ದಾರೆ, ನಿಮಗೆ ಡೌಟ್ ಇದೆ, ಯಾರೋ ಬೇರೆ ಹೆಂಗಸನ್ನೇ ಸಹವಾಸ ಮಾಡ್ತಿದ್ದಾರೆ ಅಥವಾ ಬೇರೆಯವ್ರ ಹತ್ರ ಮಾತಾಡ್ತಾ ಇದ್ದಾರೆ, ನಮಗೆ ಸರಿಯಾಗಿ ಹಣ ಕೊಡ್ತಾ ಇಲ್ಲ, ನಮ್ಮನ್ನು ನೋಡ್ಕೊಳ್ತಾ ಇಲ್ಲ, ನಮ್ಮ ಬದಲಿಗೆ ಬೇರೆ ಯಾರನ್ನು ನೋಡ್ಕೊಳ್ತಾ ಇದ್ದಾರೆ, ಆಯಿತಾ? ಮತ್ತು ನಿಮಗೆ ಕೂಡ ಸರಿಯಾಗಿ ಹಣ ಕೊಡ್ತಾ ಇಲ್ಲ, ಕೈಗೆ ಖರ್ಚಿಗೆ ಕೂಡ ಹಣ ಕೊಡ್ತಾ ಇಲ್ಲ ಅಂತ ಹೇಳ್ಕೊಂಡು ಆಗುವವರು ಏನು ಮಾಡಬೇಕು ಅಂತ ಹೇಳಿದರೆ, ಆ ತರಹ ತೊಂದರೆ ನಿಮಗೆ ಉಂಟು ಅಂತ ಹೇಳ್ಕೊಂಡಾದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ಅರ್ಥ. ಈ ನೆಗೆಟಿವ್ ಎನರ್ಜಿ ಏನು ಮಾಡುತ್ತೆ ಅಂದರೆ, ದುಷ್ಟ ಶಕ್ತಿ, ಕೆಟ್ಟ ಶಕ್ತಿ ಏನು ಮಾಡುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಯ ಗಂಡಸರಿಗೆ ಅಥವಾ ಹೆಂಗಸರಿಗೆ ಉಂಟಲ್ಲ ಕೆಟ್ಟ ಬುದ್ಧಿ ಬರುವ ಹಾಗೆ ಮಾಡುತ್ತೆ. ಹೆಣ್ಣು ಎಷ್ಟು ಚಂದ ಇದ್ರೂ ಕೂಡ, ಅಂದರೆ ಹೆಂಡತಿ ಎಷ್ಟು ಚಂದ ಇದ್ರೂ ಕೂಡ ಬೇರೆ ಹೆಣ್ಣು ಮಕ್ಕಳನ್ನು ಗಂಡ ನೋಡುವ ಹಾಗೆ ಮಾಡ್ತದೆ. ಅದೇ ರೀತಿಯಲ್ಲಿ ಗಂಡ ಎಷ್ಟು ಚಂದ ಮಾಡಿ ಸಾಕಿದ್ರೂ ಕೂಡ, ಎಷ್ಟು ಚೆನ್ನಾಗಿ ನೋಡಿಕೊಂಡ್ರೂ ಕೂಡ ಹೆಂಗಸರು ಬೇರೆ ಗಂಡಸರನ್ನು ನೋಡುವ ಹಾಗೆ ಈ ನೆಗೆಟಿವ್ ಶಕ್ತಿ ಮಾಡುತ್ತೆ, ಆಯಿತಾ? ನಿಮಗೆ ಹಣ ಕೊಡೋದಿಲ್ಲ ಮನೆಗೆ ಉಂಟಲ್ಲ, ನಿಮಗೆ ಬರುವ ಹಣ ಯಾರ್ದೋ ಪಾಲಾಗುತ್ತೆ. ಅದು ನೀವು ನಿಮ್ಮ ಮಕ್ಕಳು ತಿನ್ನಬೇಕಾಗಿರುತ್ತೆ ನಿಜವಾಗಿ ಹಣ, ಅದರದ್ದು ಯಾರ್ದೋ ಪಾಲಾಗಿರುತ್ತಲ್ಲ. ಅಂತಹದೆಲ್ಲ ಸಮಸ್ಯೆ ನಿಮಗೆ ಉಂಟು ಅಂತ ಹೇಳಿದರೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಶನಿವಾರ ದಿವಸ ಕಪ್ಪು ಬಟ್ಟೆಯಲ್ಲಿ ಉಂಟಲ್ಲ ಈ ಸ್ಫಟಿಕವನ್ನು ಸುತ್ತಬೇಕು. ಸ್ಫಟಿಕವನ್ನು ಸುತ್ತಿ ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಮನೆಯ ಬೆಡ್ರೂಮಲ್ಲಿ, ಆಯಿತಾ, ನಿಮ್ಮ ಮನೆಯ ಬೆಡ್ರೂಮಲ್ಲಿ ಏನು ಮಾಡ್ತೀರ ಅಂತ ಹೇಳಿದ್ರೆ, ನೀವು ಬೀರು ಇಟ್ಕೊಂಡಿರ್ತೀರ ಅಥವಾ ವಾರ್ಡ್ರಬ್ ಇರುತ್ತೆ, ಆಯಿತಾ. ನೀವೇನು ಮಾಡಿ ಅಂತ ಹೇಳಿದರೆ, ಬೀರು ಇಟ್ಕೊಂಡಿದ್ರೆ ಇದು ಬಟ್ಟೆಯಲ್ಲಿ ಸುತ್ತಿದ್ದಾರೆ ನೋಡಿ, ಕಪ್ಪು ಬಟ್ಟೆಯಲ್ಲಿ, ಅದನ್ನು ಬೀರು ಮೇಲೆ ಇಡಿ. ನಿಮಗೆ ಬೀರು ಮೇಲೆ ಇಡಲಿಕ್ಕೆ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ಬೀರು ಒಳಗಡೆ ಆದರೂ ಇಡಿ. ಏನು ಮಾಡುತ್ತೆ ಅಂತ ಹೇಳಿದರೆ, ಇದು ಉಂಟಲ್ಲ, 21 ದಿವಸ ತನಕ ಕೂಡ ಅದು ಹಾಗೇ ಇರಬೇಕು. ನೀವು ಬೀರು ಮೇಲೆ ಇಟ್ಟಿದ್ದಾಗಿದ್ದು ಹಾಗೇ ಇರಬೇಕು. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನೀವು ಜಾಸ್ತಿ ಬೆಡ್ರೂಮಲ್ಲಿ ಇರ್ತೀರಲ್ವ, ಬೆಡ್ರೂಮಲ್ಲಿ ಅಥವಾ ಯೂಸ್ ಮಾಡ್ತೀರಲ್ಲ, ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಗಂಡನ ಮನಸ್ಸಿನಲ್ಲಿ ಅಥವಾ ನಿಮ್ಮ ಹೆಂಡತಿಯ ಮನಸ್ಸಿನಲ್ಲಿ ಕೆಟ್ಟದೆಲ್ಲ ಬರ್ತಾ ಇದ್ರೆ ಉಂಟಲ್ಲ, ಅದೆಲ್ಲ ಇದು ಎಳ್ಕೊಳ್ತೆ. ಇವಾಗ ನಿಮಗೆ ಬರಬೇಕಾದ ಹಣ ಯಾರೋ ತಿಂತಾ ಇದ್ದಾರೆ ಅಂತ ಹೇಳ್ಕೊಂಡು ಆದರೂ ಕೂಡ ಅದು ಕೂಡ ಈ ಕಲ್ಲು ಎಳ್ಕೊಳ್ತದೆ. 21 ದಿನ ಆದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ಈ ಬಟ್ಟೆ ಕೂಡ ಸೇರಿ, ಆಯಿತಾ, ಈ ಕಲ್ಲನ್ನು ಹರಿಯುವ ನದಿಗೆ ಬಿಟ್ಟು ಬರಬೇಕು. ಹರಿಯುವ ನದಿಗೆ ಬಿಟ್ಟು ಬರುವಾಗ ನೀವು ಇದನ್ನು ಬಿಡುವಾಗ ಏನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಏನು ಪ್ರಾಬ್ಲಮ್ ಉಂಟು ನೋಡಿ, ಅದನ್ನು ಹೇಳ್ಕೊಂಡು ಇದನ್ನು ಬಿಟ್ಟು ಬನ್ನಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಇದನ್ನು ಉಂಟಲ್ಲ, ಬರೇ ನೀವು ಈ ಕಲ್ಲನ್ನು ಮಾತ್ರ ಹಿಡ್ಕೊಂಡು ಹೋಗಿ ನೀರಿಗೆ ಬಿಡುವುದಲ್ಲ, ಮನೆಯಲ್ಲಿರುವ ಕೆಟ್ಟದ್ದನ್ನೆಲ್ಲ ಎಳ್ಕೊಂಡು ಹೋಗಿ ನೀರಿಗೆ ಬಿಟ್ಟು ಉಂಟಲ್ಲ, ಅದು ಹರಿಯುವ ಹಾಗೆ ಮಾಡಿ ಹೋಗ್ತದೆ. ಅದರ ನಂತರ ನಿಮ್ಮ ಮನೆಯಲ್ಲಿ ನೋಡಿ ಶಾಂತಿ ನೆಮ್ಮದಿ ನೆಲೆಸ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಒಂದು ಇಷ್ಟು ಚಿಕ್ಕ ಕಲ್ಲಿಗೆ ನೋಡಿ ಎಷ್ಟು ಶಕ್ತಿ ಉಂಟು. ಒಂದು ಮನುಷ್ಯರ ಕೆಟ್ಟದನ್ನು ಅದು ಆಕರ್ಷಣೆ ಮಾಡುವಷ್ಟು ಶಕ್ತಿ ಇದಕ್ಕೆ ಉಂಟು. ಆದ್ದರಿಂದ ತುಂಬ ಜನ ಅಳ್ತಾ ಇರ್ತಾರಲ್ವ, ನಮ್ಮ ಜೀವನ ಈ ಥರ ಆಯಿತು, ನಮಗೆ ಆ ಥರ ಪರಿಸ್ಥಿತಿ ಬಂತು ಅಂತ. ಅಂಥವರೆಲ್ಲ ಒಂದು ಸಲ ಇದನ್ನು ಮಾಡಿ ನೋಡಿ, ಆಯಿತಾ. ನಿಮಗೆ ಏನು ಕಾಯಿಲೆ ಉಂಟು ಅಂತ ಹೇಳ್ಕೊಂಡು ನಿಮಗೆ ಗೊತ್ತಾಗೋದಿಲ್ಲ. ಇವತ್ತು ನಿಮಗೆ ತಲೆನೋವು ಇದ್ದರೆ ನಾಳೆ ಮೈಕೈ ನೋವು, ನಾಡಿದ್ದು ಕೈಕಾಲು ನೋವು, ಎಂತಾದರೂ ಒಂದು ಬಂದೇ ಬರ್ತದೆ. ಇಲ್ಲದಿದ್ರೆ ಶೀತ, ನೆಗಡಿ, ಕೆಮ್ಮು, ಏನಾದರೂ ಒಂದು ಕಾಯಿಲೆ, ನಿಮ್ಮ ದೇಹ ಒಂದು ಕಾಯಿಲೆಯ ಮನೆ ಆಗಿರ್ತದೆ. ಏನಾದರೂ ಒಂದು ಕಾಯಿಲೆ ಬರ್ತಾ ಇರುತ್ತೆ ಅಂತ ಹೇಳ್ಕೊಂಡು ನಿಮಗೆ ಆಗಿದ್ರೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಈ ಸ್ಫಟಿಕದ ಕಲ್ಲನ್ನು ನೀವು ಮಲಗ್ತೀರಲ್ಲ, ಮಲಗುವ ದಿಂಬಿನ ಕೆಳಗಡೆ ಇಟ್ಟು ಮಲಗಿ. ಯಾವುದು ಬಟ್ಟೆ ಸುತ್ತಬೇಕಂತ ಹೇಳ್ಕೊಂಡು ಏನೂ ಇಲ್ಲ, ದಿಂಬಿನ ಕೆಳಗಡೆ 11 ದಿವಸ ಇಟ್ಕೊಂಡು ಮಲಗಿ. ಆದರೆ ನೆನಪಿಡಬೇಕು ಏನಂತ ಹೇಳಿದರೆ, ನೀವು ಈ ಥರ ಕೆಲಸ ಮಾಡುವಾಗ ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ನೀವು ನಾನ್ ವೆಜ್ ತಿನ್ನುವ ಹಾಗೆ ಇಲ್ಲ. ಗಂಡಸರಾಗಿದ್ದರೆ ಸಿಗರೇಟ್ ಆಗಲಿ, ಡ್ರಿಂಕ್ಸ್ ಆಗಲಿ, ಗುಟ್ಕಾ ಆಗಲಿ ಯಾವುದು ಕೂಡ ಮಾಡುವ ಹಾಗೆ ಇಲ್ಲ. 11 ದಿವಸ ನೀವು ಮಡಿಯಲ್ಲಿ ಇರಬೇಕು, ಆಯಿತಾ. ಆ ಥರ ಇದ್ದರೆ ಏನಾಗುತ್ತಂತ ಹೇಳಿದರೆ, ಅಂದರೆ ಮಡಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಏನು ಅಂತ ಹೇಳ್ಕೊಂಡು. ಆ ಥರ ಇದ್ದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ದೇಹದಲ್ಲಿರುವ ಎಲ್ಲ ಎನರ್ಜಿಯನ್ನು, ಕೆಟ್ಟದುಂಟಲ್ಲ, ಅದನ್ನೆಲ್ಲ ಈ ಕಲ್ಲು ಎಳ್ಕೊಳ್ತದೆ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, 11 ದಿವಸ ಆದ ನಂತರ ಇದನ್ನು ಮನೆಯಿಂದ ಹೊರಗಡೆ ತಗೊಂಡು ಹೋಗಿ ಸುಟ್ಟು ಹಾಕಿ ಬಿಡಿ. ಆವಾಗ ಏನಾಗುತ್ತೆ, ನಿಮ್ಮ ಏನೇ ತೊಂದರೆ ಇದ್ದರೂ, ದೇಹದಲ್ಲಿರುವ ತೊಂದರೆ ಇದ್ದರೂ ಕೂಡ ಇದರ ಜೊತೆಗೆ ಸುಟ್ಟು ಹೋಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದು ನೋಡಿ, ಮಂಗಳವಾರದಿಂದ ನೀವು ಸ್ಟಾರ್ಟ್ ಮಾಡಬೇಕು, ಆಯ್ತಾ. ಮಂಗಳವಾರ ರಾತ್ರಿಯಿಂದ ಸ್ಟಾರ್ಟ್ ಮಾಡಬೇಕು, ಮತ್ತೆ ಬೇರೆ ದಿನದಿಂದ ಮಾಡಲಿಕ್ಕೆ ಹೋಗ್ಬಿಡಿ. ಅದನ್ನು ಕೂಡ ನೆನ್ಪಿಟ್ಕೊಳ್ಬೇಕು. ಯಾವ ಯಾವ ದಿನ ಒಟ್ಟರಾಶಿ ಮಾಡೋದಲ್ಲ. ನಮಗೆ ಇವತ್ತು ಫ್ರೀ ಉಂಟು, ನಾನು ಇವತ್ತು ಕಲ್ಲು ತಗೊಬಂದೆ, ಇವತ್ತಿಂದನೇ ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳಿದರೆ ಆಗೋದಿಲ್ಲ.
ಆಯಿತಾ? ನಿಮಗೆ ನಾನು ಹೇಳಿದ ದಿನವೇ ನೀವು ಈ ಕೆಲಸ ಮಾಡಬೇಕು. ನೋಡಿ, ಇವಾಗ ಕೊನೆಯದು ಆಯಿತಾ, ಎಲ್ಲರೂ ಕೂಡ ಮಾಡಬೇಕಾಗಿದ್ದು ಏನಂತ ಹೇಳಿದರೆ, ನಿಮಗೆ ಹಣದ ಸಮಸ್ಯೆ ಇದೆ, ನಿಮಗೆ ಹಣದ ಸಮಸ್ಯೆಯಿಂದ ಪರಿಹಾರ ಆಗಬೇಕು, ನಿಮಗೆ ಸಾಲ ಜಾಸ್ತಿ ಆಗ್ತದೆ, ಸಾಲ ಕಡಿಮೆ ಆಗಬೇಕು, ಆಯಿತಾ, ಸಾಲದಿಂದ ಮುಕ್ತಿ ಸಿಗಬೇಕು, ಕಡಿಮೆ ಆಗೋದಲ್ಲ ಮುಕ್ತಿ ಸಿಗಬೇಕು. ನಮ್ಮ ಮನೆಯಲ್ಲಿ ಕೂಡ 3 ಹೊತ್ತು ಚೆನ್ನಾಗಿ ಊಟ ಮಾಡಲಿಕ್ಕೆ, ಒಳ್ಳೆ ಮೈತುಂಬ ಬಟ್ಟೆ ಹಾಕ್ಕೊಳ್ಳಿಕ್ಕೆ, ನಮಗೆ ಬೇಕಾದ ಹಾಗೆ ನಾವು ಇರುವಷ್ಟು ನನಗೆ ದೇವರು ಕರುಣಿಸಬೇಕು, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸಬೇಕು ಅಂತ ಹೇಳಿದರೆ ಏನು ಮಾಡಿ ಅಂತ ಹೇಳಿದರೆ, ಯಾರಾದರೂ ಶ್ರೀಮಂತರು ಇರ್ತಾರಲ್ವ, ಶ್ರೀಮಂತರು ಅಂತ ಹೇಳಿದರೆ ದಿನಕ್ಕೆ ಒಂದೊಂದು ಬಟ್ಟೆ ಹಾಕ್ಕೊಂಡು ತಿರುಗ್ತಾರಲ್ಲ, ಅವರನ್ನು ಶ್ರೀಮಂತರು ಅಂತ ಹೇಳ್ಕೊಂಡು ಹೇಳೋದಲ್ಲ. ನಿಮಗೆ ಗೊತ್ತಿರುತ್ತೆ, ನಿಮ್ಮದು ರಿಲೇಟಿವ್ಸಲ್ಲಾಗಲಿ ಬೇರೆ ಯಾರ ಹತ್ರ ಆದರೂ ಉಂಟಲ್ಲ, ತುಂಬ ಶ್ರೀಮಂತರು ಇದ್ದಾರೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರುತ್ತೆ, ನೋಡುವಾಗ ಗೊತ್ತಾಗುತ್ತೆ ಇಂಥವ್ರು ಶ್ರೀಮಂತರು ಅಂತ. ಅವರ ಮನೆಗೆ ಹೋಗುವಾಗ ಗೊತ್ತಾಗುತ್ತೆ ನಿಮಗೆ ಗೊತ್ತಾಗುತ್ತೆ, ಆಯಿತಾ? ಅವರನ್ನು ನೋಡುವಾಗ ಗೊತ್ತಾಗುತ್ತೆ, ಚೆನ್ನಾಗಿ ಜೀವನ ಮಾಡ್ತಾ ಇರ್ತಾರೆ, ಏನೂ ಕೂಡ ತೊಂದರೆ ಇರುವುದಿಲ್ಲ, ಸಾಲದ ಸಮಸ್ಯೆ ಇರುವುದಿಲ್ಲ, ಯಾವುದೇ ಸಾಲಗಾರರು ಮನೆಗೆ ಬರ್ತಾ ಇರುವುದಿಲ್ಲ, ಆಯಿತಾ? ಆ ಥರದ್ದೆಲ್ಲ ಉಂಟು, ಸಮಸ್ಯೆ ಇಲ್ಲ ಅಂತ ಹೇಳ್ಕೊಂಡು ಆದವರಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಅಂತಹ ಮನೆಯನ್ನು ನೀವು ಹುಡುಕಬೇಕು. ಅದು ನಿಮ್ಮ ಸ್ನೇಹಿತರಾದರೂ ಕೂಡ ಪರವಾಗಿಲ್ಲ, ಅಥವಾ ನಿಮ್ಮ ಸಂಬಂಧಿಕರಿಗಾದರೂ ಕೂಡ ಪರವಾಗಿಲ್ಲ, ಅಥವಾ ಅಕ್ಕಪಕ್ಕದ ಮನೆಯವರಾದರೂ ಕೂಡ ಪರವಾಗಿಲ್ಲ. ಅವ್ರ ಹತ್ರ ಏನು ಮಾಡಿ ಅಂತ ಹೇಳಿದ್ರೆ, ಶುಕ್ರವಾರ ದಿವಸ ನೀವು ಸ್ಫಟಿಕದ ಕಲ್ಲು ನೀವೇ ತಗೊಬನ್ನಿ, ಹಣ ಕೊಟ್ಟು ತಗೊಬನ್ನಿ, ಅವ್ರ ಹತ್ರ ತರಲಿಕ್ಕೆ ಹೇಳೋದಲ್ಲ, ನೀವೇ ತಗೊಬನ್ನಿ ಸ್ಫಟಿಕದ ಕಲ್ಲು. ತಗೊಬಂದು ಅವ್ರ ಹತ್ರ ಏನು ಮಾಡಿ ಅಂತ ಹೇಳಿದ್ರೆ, ಜಸ್ಟ್ ಒಂದು ಆ ಮನೆಯ ಗೃಹಿಣಿ ಇರ್ತಾರೆ ನೋಡಿ, ಆ ಮನೆಯ ಮಹಾಲಕ್ಷ್ಮಿ ಇರ್ತಾರೆ ನೋಡಿ, ಅವ್ರ ಹತ್ರ ಹೇಳಿ ಏನಂತ ಹೇಳಿದ್ರೆ, ಅಥವಾ ಹೆಂಗಸರಾದರೆ ಗೃಹಿಣಿ ಹತ್ರನೇ ಹೇಳಿ, ಗಂಡಸರಾದರೆ ಆ ಮನೆಯ ಕೆಲಸ ಮಾಡ್ತಾರೆ ನೋಡಿ, ಮೇಯ್ನ್ ಪಿಲ್ಲರ್ ಇರ್ತಾರೆ ನೋಡಿ, ಆ ಮನೆಯನ್ನು ಇಡೀ ನೋಡ್ಕೊಳ್ತಾ ಇರ್ತಾರೆ, ಅಂಥವರ ಹತ್ರ ಏನು ಮಾಡಿ ಅಂತ ಹೇಳಿದ್ರೆ ಈ ಕಲ್ಲನ್ನು ಮುಟ್ಲಿಕ್ಕೆ ಕೊಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಅವರ ದೇಹದಲ್ಲಿರೋ ಎನರ್ಜಿ ಉಂಟಲ್ಲ, ಅಂದರೆ ಅವರಿಗೆ ಬರುವ ಅದೃಷ್ಟ ಉಂಟಲ್ಲ, ಈ ಕಲ್ಲು ಎಳ್ಕೊಳ್ತದೆ, ಆಯಿತಾ? ಅವರಿಗೇನು ತೊಂದರೆ ಆಗೋದಿಲ್ಲ, ಆಮೇಲೆ ಎಣಿಸ್ಕೊಳ್ಳೋದು ಬೇಡ ನೀವು, ಆಯಿತಾ? ಅವರದ್ದು ಎನರ್ಜಿ ಎಳ್ಕೊಂಡ್ರೆ ಕೂಡಲೇ ಅವರಿಗೆ ಕಷ್ಟ ಬರುತ್ತೆ, ಅವರಿಗೆ ತೊಂದರೆ ಆಗ್ತದೆ, ಅವರಿಗೆ ಏನೂ ಆಗೋದಿಲ್ಲ, ಏನು ಕೂಡ ಆಗೋದಿಲ್ಲ, ಆಯಿತಾ? ಅದರಲ್ಲಿ ಸ್ವಲ್ಪ ಅದೃಷ್ಟ ಮಾತ್ರ ನಿಮಗೆ ಬರೋದು, ಫುಲ್ ಅವರದ್ದು ಅದೃಷ್ಟ ಎಲ್ಲ ನಿಮಗೆ ಹೊತ್ಕೊಂಡು ಬರೋದಿಲ್ಲ. ನಿಮಗೆ ಕಷ್ಟದಿಂದ ಪರಿಹಾರ ಸಿಗಬೇಕು, ನಿಮ್ಮ ಮನೆಯಲ್ಲೂ ಕೂಡ ಮಹಾಲಕ್ಷ್ಮಿ ನೆಲೆಸಬೇಕಲ್ಲ, ಆದ್ದರಿಂದ ಅವರ ಕೈಯಿಂದ ತಗೊಳ್ಳಿ. ತಗೊಂಡು ಏನು ಮಾಡಿ ಅಂತ ಹೇಳಿದ್ರೆ, ಶುಕ್ರವಾರ ದಿವಸ ಈ ಕೆಲಸ ಮಾಡಬೇಕು. ಸೀದಾ ನಿಮ್ಮ ಮನೆಗೆ ಬನ್ನಿ, ನಿಮ್ಮ ಮನೆಗೆ ಬಂದು ದೇವರ ಮನೆಗೆ ಬಂದು ಸಾಯಂಕಾಲದ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ, ಅಂದರೆ 6 ಗಂಟೆಯ ನಂತರ, ಆಯಿತಾ, ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ತುಪ್ಪದ ದೀಪ ಹಚ್ಚಬೇಕು ದೇವರಿಗೆ. ತುಪ್ಪದ ದೀಪ ಹಚ್ಚಿ ಆದ ನಂತರ ಏನು ಮಾಡಿ ಅಂತ ಹೇಳಿದ್ರೆ, ಎಲ್ಲರ ಮನೆಯಲ್ಲಿ ಕೂಡ ಮಹಾಲಕ್ಷ್ಮಿದು ಫೋಟೋ ಇರುತ್ತೆ ಅಥವಾ ವಿಗ್ರಹ ಇರುತ್ತೆ. ಅದರ ಎದುರುಗಡೆ ಏನು ಮಾಡಿ ಅಂತ ಹೇಳಿದ್ರೆ, ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕಿ, ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕಿ ಈ ಸ್ಫಟಿಕದ ಕಲ್ಲುಂಟಲ್ಲ, ಈ ಕಲ್ಲನ್ನು ಆ ಬಟ್ಟೆಯ ಮೇಲಿಟ್ಟು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಮಹಾಲಕ್ಷ್ಮಿಯ ಬೀಜ ಮಂತ್ರವನ್ನು ಹೇಳಬೇಕು. ಆ ಮಂತ್ರವನ್ನು ಉಂಟಲ್ಲ 11 ಸಲ ಹೇಳಿ. ಆ ಮಂತ್ರ ಯಾವುದು ಅಂತ ಹೇಳಿದ್ರೆ, ಓಂ ಮಹಾಲಕ್ಷ್ಮೀ ನಮಃ ಅಂತ ಹೇಳ್ಕೊಂಡು 11 ಸಲ ಹೇಳಿ ಈ ಇದನ್ನುಂಟಲ್ಲ ಸ್ಫಟಿಕವನ್ನು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಪೋಟ್ಲಿ ಕಟ್ಟಿ, ಅಂದರೆ ಗಂಟು ಕಟ್ಟಿ, ನೀವು ಬಟ್ಟೆ ಹಾಸಿರ್ತೀರಲ್ಲ ಕಟ್ಟಿ, ಅದನ್ನು ಏನು ಮಾಡಬೇಕು ಅಂತ ಹೇಳಿದರೆ ನಿಮ್ಮ ತಿಜೋರಿಯಲ್ಲಿ, ನಿಮ್ಮ ಬೀರುವಿನಲ್ಲಿ, ಆಯಿತಾ, ನೀವು ಹಣ ಇಡಬೇಕು ಅಂತ ಹೇಳ್ಕೊಂಡು ಬಯಸಿರ್ತೀರ, ಆದರೆ ಅದು ಖಾಲಿ ಬಿದ್ದಿರುತ್ತೆ, ಅದರಲ್ಲಿ ಹಣವೇ ಇರುವುದಿಲ್ಲ ಅಥವಾ ಒಡವೆ ಇರುವುದಿಲ್ಲ ಅಂತ ಹೇಳ್ಕೊಂಡು ಒಂದಿರುತ್ತಲ್ಲ. ಬೀರು ಅಂತ ಹೇಳಿದ ಕೂಡಲೇ ಎಲ್ಲರ ಮನೆಯಲ್ಲಿ ಗೋಡ್ರೇಜ್ ಅಂತ ಹೇಳ್ತಾರೆ ನೋಡಿ, ಹಣ ಇಡಲಿಕ್ಕೆ ಒಡವೆ ಇಡಲಿಕ್ಕೆ ಅಂತ ಹೇಳ್ಕೊಂಡೆ ಒಂದು ಚಿಕ್ಕದಿರುತ್ತೆ. ಆ ಜಾಗದಲ್ಲಿ ಉಂಟಲ್ಲ, ಕೆಲವರ ಮನೆಯಲ್ಲಿ ಹಣ ಎಲ್ಲ ತುಂಬಿರುತ್ತೆ, ಕೆಲವರದಲ್ಲಿ ಒಡವೆ ತುಂಬಿರುತ್ತೆ, ಕೆಲವರಲ್ಲಿ ಖಾಲಿ ಬಿದ್ದಿರುತ್ತೆ, ಆಯಿತಾ. ಇರೋದು ಫೈಲ್ಸು ಅದು ಇದು ಬೇಡದಿದ್ರು ಚೀಟಿ ಅಂಥದ್ದು ಚೀಟಿಗಳೆಲ್ಲ ಇದ್ರೆ ಉಂಟಲ್ಲ, ಜಮಾನ ಜಮಾನದ್ದು ಹಿಂದಿದ್ದು ಚೀಟಿಗಳೆಲ್ಲ ಇದ್ರೆ ಉಂಟಲ್ಲ, ಅದು ನಿಮಗೆ ಅಗತ್ಯ ಇಲ್ಲ ಅಂತ ಹೇಳ್ಕೊಂಡಿದ್ರೆ ದಯವಿಟ್ಟು ಅದನ್ನು ನೀವು ತೆಗೆದು ಬಿಸಾಕಿ. ಯಾಕಂತ ಹೇಳಿದ್ರೆ ನೀವು ಎಷ್ಟು ಚೀಟಿಗಳನ್ನು ನಿಮ್ಮ ಪರ್ಸಲ್ಲಿ ಅಥವಾ ನಿಮ್ಮ ಬೀರುವಿನಲ್ಲಿ ತುಂಬಿರ್ತೀರ ನೋಡಿ, ಅಷ್ಟು ದರಿದ್ರ ನಿಮಗೆ ಆಕರ್ಷಣೆ ಆಗ್ತಾ ಇರುತ್ತೆ. ಕೆಲವ್ರದ್ದು ಉಂಟಲ್ಲ, ಏನಂತ ಹೇಳಿದರೆ ಪರ್ಸು ಓಪನ್ ಮಾಡಿದರೆ ಬರೇ ಬೇಡದಿರೋ ಚೀಟಿಗಳೇ ತುಂಬಿರ್ತದೆ, ಅಂಥದ್ದೆಲ್ಲ ನೀವು ಎಷ್ಟು ತುಂಬಿರ್ತೀರ ನೋಡಿ ಅಂಥದ್ದೇ ತುಂಬಿಕೊಂಡು ಬರುತ್ತೆ ಬಿಟ್ಟರೆ ಆ ಜಾಗದಲ್ಲಿ ಹಣ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ. ಇನ್ನೊಬ್ಬರು ಬಂದು ಅವ್ರದ್ದೊಂದು ಕಾರ್ಡ್ ಕೊಡ್ತಾರೆ, ಇದನ್ನು ಇಟ್ಕೊಂತ ಇರೋದು ವಿಸಿಟಿಂಗ್ ಕಾರ್ಡು ಅದು ಇದು ಎಲ್ಲ ನಿಮ್ಮ ಇದು ಪರ್ಸಲ್ಲೇ ಇರ್ತದೆ, ಹಣ ಇಡಲಿಕ್ಕೆ ಎಲ್ಲಿ ಜಾಗ ಉಂಟು, ಆಯಿತಾ. ಆದ್ದರಿಂದ ಹೇಳ್ತಿರೋದು ಅಂಥದ್ದೆಲ್ಲ ಯಾವುದು ಕೂಡ ಇಟ್ಕೊಳ್ಬೇಡಿ. ಒಂದು ಚಿಕ್ಕದುಂಟಲ್ಲ ಈ ತುಂಡನ್ನುಂಟಲ್ಲ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ, ಅದು ಹಣ ಆಕರ್ಷಣೆ ಮಾಡಲಿಕ್ಕೆ. ಮತ್ತು ಒಂದು ಬೀರುನಲ್ಲಿ ಇಟ್ಕೊಳ್ಳಿ. ಬೀರುನಲ್ಲಿ ಇಟ್ಕೊಂಡು ಏನು ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿ ಶುಕ್ರವಾರ ಶುಕ್ರವಾರ ಇದನ್ನು ತೆಗೆದು ಉಂಟಲ್ಲ ನಾನು ಹೇಳಿದ ಮಂತ್ರವನ್ನು ಹೇಳಿ ಪುನಃ ಅದೇ ಜಾಗದಲ್ಲಿ ಇಡಿ. ಹೀಗೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಾನು ಹೇಳಿದೆ ನೋಡಿ, ಬೇರೆಯವರ ಮನೆಗೆ ಹೋಗುವ ಮಹಾಲಕ್ಷ್ಮಿ ಕೂಡ ತಿರುಗಿ ನಿಮ್ಮ ಮನೆಗೆ ಬರ್ತಾಳೆ ಅಂತ, ಆ ರೀತಿ ಬರ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಹಣ ಆಕರ್ಷಣೆ ಮಾಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮುಖ್ಯವಾಗಿ ನಾವು ಮಾಡಬೇಕಾದ ಕೆಲಸ ಯಾವುದು ಅಂತ ಹೇಳಿದರೆ ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು, ಹಣ ಉಳಿತಾಯ ಮಾಡಲಿಕ್ಕೆ ಕಲಿಬೇಕು, ಆಯಿತಾ. ನಾವು ಕೆಲಸ ಎಲ್ಲ ಮಾಡೋದಿಲ್ಲ, ಸುಮ್ಮನೆ ಕೂತ್ಕೊಂಡು ಪೂಜೆ ಬೇಕಾದರೆ ಮಾಡ್ತೇವೆ, ಈ ಕಲ್ಲನ್ನು ತಗೊಬಂದು ಪೂಜೆ ಮಾಡ್ತೇವೆ ಅಂತ ಹೇಳಿದರೆ ಆಗೋದಿಲ್ಲ. ಕೆಲಸ ಕೂಡ ಮಾಡಬೇಕು, ಆಮೇಲೆ ನಿಮ್ಮ ಜೊತೆಗೆ ಹಣ ಬರುವ ಹಾಗೆ ಆಗುತ್ತೆ. ಕಷ್ಟಪಟ್ಟು ಕೆಲಸ ಮಾಡ್ತೀರಿ ನೋಡಿ, ಅದನ್ನು ನೋಡಿಕೊಂಡೇ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾರೆ. ಸೋಮಾರಿಗಳ ಮನೆಗೆ ಮಹಾಲಕ್ಷ್ಮಿ ಯಾವತ್ತೂ ಕೂಡ ಬರುವುದಿಲ್ಲ. ಯಾರ ಮನೆಯಲ್ಲಿ 24 ಗಂಟೆ ಮಲ್ಕೊಂಡಿರ್ತಾರೆ ನೋಡಿ, ಅಂಥವರ ಮನೆಗೂ ಕೂಡ ಮಹಾಲಕ್ಷ್ಮಿ ಬರುವುದಿಲ್ಲ. ನಾನು ಕೆಲಸ ಮಾಡೋದಿಲ್ಲ, ಕೂತ್ಕೊಂಡು ತಿಂತೇನೆ ಅಂತ ಹೇಳುವವರು ಮನೆಗೂ ಕೂಡ ಮಹಾಲಕ್ಷ್ಮಿ ಬರುವುದಿಲ್ಲ. ನೀವು ಕಷ್ಟಪಟ್ಟರೆ ಮಾತ್ರ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೊಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.